ಒಂದು ಸಣ್ಣ ಹಳ್ಳಿಯ ಅಂಚಿನಲ್ಲಿ ನೀಲಾ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಅವಳು ಪ್ರತಿ ರಾತ್ರಿ ಅರಣ್ಯದ ಹತ್ತಿರ ಕುಳಿತು ಚಂದ್ರನತ್ತ ನೋಡುತ್ತಾ ಕನಸು ಕಾಣುತ್ತಿದ್ದಳು. ಅವಳಿಗೆ ಯಾವಾಗಲೂ ಚಂದ್ರನ ಬೆಳಕಿನಲ್ಲಿ ಒಂದು ರಹಸ್ಯ ಅಡಗಿದಂತೆ ಅನಿಸುತ್ತಿತ್ತು. ಒಂದು ಪೂರ್ಣಚಂದ್ರರಾತ್ರಿಯಲ್ಲಿ ಅರಣ್ಯದ ಒಳಗಿಂದ ಒಂದು ನೀಲಿ ಬೆಳಕು ಎದ್ದಂತಾಯಿತು. ಕುತೂಹಲದಿಂದ ನೀಲ ಆ ದಿಕ್ಕಿಗೆ ನಡೆಯಿತು. ಅಲ್ಲಿ ಒಂದು ಮಿನುಗುವ ಸರೋವರ, ಅದರ ಮಧ್ಯದಲ್ಲಿ ಒಂದು ಕಮಲ ಹೂವು ಪ್ರಕಾಶಿಸುತ್ತಿತ್ತು. ನೀಲ ಅದನ್ನು ಮುಟ್ಟುತ್ತಿದ್ದಂತೆಯೇ ಸರೋವರದ ನೀರು ಮಿನುಗಿ ಒಂದು ಸಿಹಿ ಧ್ವನಿ ಕೇಳಿಸಿತು. ನೀಲ, ನಿನ್ನ ಹೃದಯ ಶುದ್ಧವಾಗಿದೆ. ನಿನಗೆ ಒಂದು ವರ, ನೀನು ಬಿತ್ತುವ ಪ್ರತಿ ಬೀಜದಿಂದ ಸಂತೋಷದ ಹೂಗಳು ಅರಳುತ್ತವೆ. ಮುಂದಿನ ದಿನದಿಂದ ಅವಳು ಹಳ್ಳಿಯ ಸುತ್ತಲೂ ಹೂ ಬೀಜ ಬಿತ್ತಲು ಶುರು ಮಾಡಿದಳು. ಕೆಲವೇ ದಿನಗಳಲ್ಲಿ ಹಳ್ಳಿ ಹೂಗಳಿಂದ ಕಂಗೊಳಿಸಿತು, ಜನರ ಮುಖದಲ್ಲಿ ನಗುವು ಮೂಡಿತು. ಹಳ್ಳಿಯವರು ಇಂದು ಕೂಡ ಹೇಳುತ್ತಾರೆ, ಪೂರ್ಣಚಂದ್ರನ ರಾತ್ರಿ ಬಂದಾಗ ಅರಣ್ಯದ ಆ ಸರೋವರದಲ್ಲಿ ಇನ್ನೂ ಆ ನೀಲಿ ಬೆಳಕು ಮಿನುಗುತ್ತದೆ, ನೀಲಾದ ಜಾದೂ ಚಂದ್ರನ ಬೆಳಕು ಇನ್ನೂ ಜೀವಂತವಾಗಿದೆ ಎಂದು. More stories, like, share and subscribe.